ಮಾಡಲನ್ನು ಕಿತ್ತುಕೊಳ್ಳುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಸ್ಥಳೀಯ ಜನಪ್ರತಿನಿಧಿಗಳಿಗೆ, ಜನಪ್ರತಿನಿಧಿಗಳಿಗೆ, ರೈತರ ಕಷ್ಟವನ್ನು ಕೇಳದ ಜನಪ್ರತಿನಿಧಿಗಳಿಗೆ, ಸ್ಥಳೀಯ ಎಂಪಿಗಳಿಗೆ, ಸ್ಥಳೀಯ ಎಂ ಎಲ್ ಎಗಳಿಗೆ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಬೇಕೇ ಬೇಕು. ತೆಗೀರಿ ತೆಗೀರಿ, ಬೇಕೇ ಬೇಕು. ತೆಗೀರಿ ತೆಗೀರಿ, ಬೇಕೇ ಬೇಕು. ತೆಗೀರಿ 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 ತೆಗೀರಿ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ
बबजान खा लिया।
ಬೇಕೇ ಬೇಕು.
वहाँ देखो, वहाँ लियो जी,
ತೆಗೀರಿ, ಬೇಕೇ ಬೇಕು.
वहाँ लियो जी। हाँ
ರಾಜ್ಯ ಸರ್ಕಾರಕ್ಕೆ. ಆತ್ಮೀಯ ರೈತ ಬಂಧುಗಳೇ, ಇವತ್ತು ಗ್ರಾಮೀಣ ಭಾಗದ ಕೃಷಿಕರ ಬದುಕಿನ ಮೇಲೆ, ಕೂಲಿ ಕಾರ್ಮಿಕರ ಬದುಕಿನ ಮೇಲೆ ಹೆಲ್ಮೆಟ್ ಅನ್ನುವ ಪ್ರಹಾರವನ್ನು ಮಾಡುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ, ಪೊಲೀಸ್ ಇಲಾಖೆ ವಿರುದ್ಧ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ.
साहब।
ಕಾರಣ ಇಷ್ಟೇ, ರಾಜ್ಯ ಸರ್ಕಾರ ಅವರಿಗೆ ಗುಡ್ಡ ಕಾರ್ ಕೊಟ್ಟದೆ, ಸೆಕ್ಯೂರಿಟಿ ಕೊಟ್ಟದೆ, ಓಡಾಡ್ತಾರೆ. ಆದ್ರೆ ಸ್ಥಳೀಯವಾಗಿ ಹಸಿ ಭತ್ತ ಬಿಸಿ ಬೆಲ್ಲದ ನಾಡು. ಇಲ್ಲಿ ರೈತರು, ಕೂಲಿ ಕಾರ್ಮಿಕರು ಅತಿ ಹೆಚ್ಚು ಓಡಾಡ್ತಕ್ಕಂಥದ್ದು ಕೃಷಿಕರ ಬದುಕಿಗಾಗಿ ಜಮೀನುಗಳಿಗೆ ಓಡಾಡುವಂಥದ್ದು, ಅಥವಾ ಜಾನುವಾರುಗಳನ್ನು ಮೇಯ್ಸಕ್ಕೋಸ್ಕರ ಅಥವಾ ಗದ್ದೆಗಳಿಗೆ ಹೋಗೋಕ್ಕೋಸ್ಕರ ನೀರಾಯಿಸ್ಲಿಕ್ಕೆ, ನೀರು ಕಟ್ಟಲಿಕ್ಕೆ ಕೂಲಿ ಕಾರ್ಮಿಕರು ಅನೇಕ ಬಾರಿ ಬನ್ನೂರಿನ ಭಾಗದಿಂದ ಭತ್ತ, ಹಸಿ ಭತ್ತ ಬಿಸಿ ಬೆಲ್ಲದ ನಾಡು, ಸುತ್ತ ನಾಲೆಗಳಿರೋದ್ರಿಂದ ಜನರು ಜಮೀನಿಗೆ ಹೋಗ್ಬೇಕಾಗ್ತದೆ. ಇದನ್ನ ಸಿ ಸಿ ಕ್ಯಾಮ್ರಾವನ್ನು ಹಾಕಿ ಎಲ್ಲಾ ರೈತರಿಗೂ, ವಾಹನ ಚಾಲಕರಿಗೆ ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ, ಮೂವತ್ತು ಸಾವಿರ ರೂಪಾಯಿ ಫೈನನ್ನು ಹಾಕಿ ದಂಡವನ್ನು ವಿಧಿಸ್ತಾ ಇರೋದನ್ನ ಇವತ್ತು ವಿರೋಧಿಸ್ತೇವೆ. ಕೂಡಲೇ ಆ ದಂಡವನ್ನು ಮನ್ನಾ ಮಾಡಬೇಕು. ರಾಜ್ಯ ಸರ್ಕಾರ ಕೇವಲ ಕ್ಯಾಮ್ರಾಗಳನ್ನ ದುಷ್ಕೃತ್ಯ ಮಾಡುವಂತ ದುಷ್ಟರಿಗೆ, ಅಪಘಾತ ಮಾಡುವಂತವ್ರಿಗೆ ಮಾತ್ರ ಯೂಸ್ ಮಾಡಬೇಕು. ಅದನ್ನ ರೈತರ, ಕೂಲಿ ಕಾರ್ಮಿಕರ ಬದುಕಿನ ಮೇಲೆ ದಂಡವಾಗಿ ಪ್ರಯೋಜನ ಪ್ರಯೋಗ ಮಾಡಬಾರ್ದು. ಕೂಡಲೇ ಅದನ್ನು ನಿಷೇಧಿಸಬೇಕು. ಇದು ಕೃಷಿ ಕೂಲಿ ಕಾರ್ಮಿಕರು, ರೈತರು ಒಡನಾಟದಲ್ಲಿರ್ತಕ್ಕಂಥದ್ರಿಂದ ಬನ್ನೂರು ಹೋಬಳಿ ಬನ್ನೂರು ಗ್ರಾಮಕ್ಕೆ ರಿಯಾಯಿತಿಯನ್ನು ಕೊಡಬೇಕು ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲ ಅಲ್ಲಿ ಇಲ್ಲವಾದಲ್ಲಿ ಇಲ್ಲವಾದಲ್ಲಿ ಮುಂದಿನ ದಿನಮಾನಗಳಲ್ಲಿ ಮಂತ್ರಿಗಳು, ಶಾಸಕರು ಮತ್ತು ಸಂಸದರು ಬಂದಾಗ ಘೇರಾವ್ ಮಾಡಬೇಕಾಗ್ತದೆ. ಇವತ್ತು ಯಾಕೆ ಇಷ್ಟ ತಾತ್ಕಾಲಿಕವಾಗಿ ಪ್ರತಿಭಟನೆ ಅರ್ಜೆಂಟ್ ಆಗಿ ಮಾಡ್ತಾ ಇದ್ದೇವೆ ಅಂದ್ರೆ, ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ವೇದಿಕೆಗೆ ಹೋಗಿ ಘೇರಾವ್ ಮಾಡ್ಬೇಕು ಅಂತ ರೈತರು, ಕೃಷಿ ಕೂಲಿ ಕಾರ್ಮಿಕರು ಎಚ್ಚರಿಕೆಯನ್ನು ಕೊಟ್ಟಿದ್ರು. ಆದ್ರೆ ಅವರು ಖಾಸಗಿ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ, ಅವ್ರು ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ತಾ ಇರೋದ್ರಿಂದ ನಾವು ತೊಂದರೆ ಕೊಡಬಾರ್ದು ಅವ್ರಿಗೆ, ಆದ್ರೆ ಎಚ್ಚರಿಕೆ ಕೊಡ್ಬೇಕು ಅಂತೇಳಿ ಕಾವೇರಿ ಸರ್ಕಲ್ ನಲ್ಲಿ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸ್ಥಳೀಯ ಸಂಸದರು ಮತ್ತೆ ಕೆ ಆರ್ ಸಿ ಅವರು, ಯತೀಂದ್ರ ಅವರು ಈ ಭಾಗಕ್ಕೆ ಆಗಮಿಸ್ತಾ ಇದ್ದು, ಕೂಡಲೇ ಈ ಸಿ ಸಿ ಕ್ಯಾಮೆರಾಗಳ ಬಗ್ಗೆ ಒಂದು ಎಚ್ಚರಿಕೆಯನ್ನು ಪೊಲೀಸ್ ಇಲಾಖೆಗೆ ಕೊಡಬೇಕು, ದಂಡವನ್ನು ವಿಧಿಸುವುದಿಲ್ಲ ಹೋಗಲಾಡಿಸ್ಬೇಕು.
ಸೈಲೆಂಟ್ ಸೈಲೆಂಟ್ ಸೈಡ್ ಸೈಡ್ ಬನ್ನಿ, ಸೈಡ್ ಬನ್ನಿ.
ಬನ್ನೂರು ಭಾಗ ಕೃಷಿ ಮತ್ತು ಕೂಲಿ ಕಾರ್ಮಿಕರನ್ನ ದಂಡರಹಿತ ರಿಯಾಯಿತಿಯನ್ನು ನೀಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇಲ್ಲವಾದಲ್ಲಿ ಸಂಸದರು, ಶಾಸಕರು ಮತ್ತೊಮ್ಮೆ ಬಂದಾಗ ಅವರಿಗೆ ಘೇರಾವ್ ಮಾಡುವಲ್ಲಿ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಕೂಡಲೇ ಸ್ಥಳೀಯ ಜನಪ್ರತಿನಿಧಿಯಾದಂತ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡಲೇ ಈ ಒಂದು ಏನು ದಂಡ ವಿಧಿಸ್ತಾರೆ ಅದನ್ನು ಮನ್ನಾ ಮಾಡುವಲ್ಲಿ ಜಿಲ್ಲಾ ಎಸ್ ಪಿ ಅವರ ಮನೆ ಮುಂದೆ, ಎಸ್ ಪಿ ಅವರ ಕಚೇರಿಗೆ ಒಂದು ಒಂದು ಕರೆಸಿ ಅವರಿಗೆ ತಿಳುವಳಿಕೆಯನ್ನು ಕೊಡಬೇಕು.
ನನ್ನ ಹತ್ರ ಇದು.
ಇದು ಹಸಿ ಭತ್ತ ಬಿಸಿ ಬೆಲ್ಲದ ನಾಡು, ಕೃಷಿಕರ ಬದುಕು, ಕೂಲಿ ಕಾರ್ಮಿಕರು ಪ್ರತಿನಿತ್ಯ ಕೂಲಿಗಳಿಗೆ ಎಣ್ಣಾಳುಗಳನ್ನ ಹೂಡ್ಬೇಕಾಗ್ತದೆ. ಪ್ರತಿಯೊಬ್ಬ ಎಣ್ಣಾಳುಗಳು ಹೆಲ್ಮೆಟ್ ಹಾಕ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಒಂದು ರಿಯಾಯಿತಿಯನ್ನು ಕೊಡಬೇಕು ಮಾನವೀಯತೆ ದೃಷ್ಟಿಯಿಂದ ಅಂತೇಳಿ ಒಕ್ಕರನ ಬನ್ನೂರು ಭಾಗದ ಎಲ್ಲ ಜನಾಂಗದ ಪರವಾಗಿ ಸರ್ಕಾರಕ್ಕೆ, ಸ್ಥಳೀಯ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಕೂಡಲೇ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಸಂಸದರು ಬರುವಂತ ಸಂದರ್ಭದಲ್ಲಿ ಅವರು ಸಂಸದರಿಗೆ ಮತ್ತು ಕೆ ಆರ್ ಸಿ ಅವ್ರಿಗೆ ಮನವರಿಕೆಯನ್ನು ಮಾಡಿಕೊಡ್ಬೇಕು, ರಿಯಾಯಿತಿಯನ್ನು ಕೊಡಿಸ್ಬೇಕು ಈ ಸಿ ಸಿ ಕ್ಯಾಮ್ರಾದ ದಂಡದಿಂದ ಅಂತೇಳಿ ನಾನು ಒಕ್ಕೊರಲಿಂದ ಎಲ್ಲ ಸಮಾಜದ ಪರವಾಗಿ, ರೈತರ ಪರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ. ಬಲೋ ಭಾರತ್ ಪತಾಕೆ.
ಸರ್, ಇವತ್ತು ಏನು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಒಂದು ಆದೇಶ ಇದೆ. ಏನು ಟೌನಿನಲ್ಲಿರುವಂತಹ ಡ್ಯೂಟಿ ಸೆಕ್ಷನ್ ಮೂರ್ ಕಿಲೋಮೀಟರ್ ಒಳಗೂ ಯಾವುದೇ ರೀತಿಯಾದಂತ ಇವರು ಫೈನ್ ಹಾಕಂಗಿಲ್ಲ. ಜೊತೆಗೆ ಇವತ್ತು ಇಲ್ಲಿ ಪೊಲೀಸ್ ಇಲಾಖೆ ಕೂಡ ಇರಬೇಕು. ಈ ಸರ್ಕಲ್ ಅಲ್ಲಿ, ಬಸವ ಸರ್ಕಲ್, ಬಸ್ ಸ್ಟ್ಯಾಂಡ್ ಅಲ್ಲಿ ಎಲ್ಲಿದ್ದಾರೆ?
ಹೇಳಿ, ರಾಜ್ಯ ಸರ್ಕಾರ ಆಡಿದ ಮಾತಂತೆ ಅದೇ ನಡ್ಕೊಳ್ಳಲ್ಲ ಅಂದ್ಮೇಲೆ ಸಾಮಾನ್ಯ ಜನರು ಹೆಂಗ್ ನಡ್ಕೊಳ್ತಾರೆ? ಅವರು ರೇಷನ್ ಕಾರ್ಡ್ಗೆ ದುಡ್ಡು ಹಾಕ್ತೀನಿ ಅಂದಿದ್ರು, ಹಾಕಿಲ್ಲ. ಮತ್ತೆ ಕೃಷಿ ಬಾಕಿ ಕೃಷಿ ಲಕ್ಷ್ಮಿ ವರ್ಮ ಗೃಹಲಕ್ಷ್ಮಿ ಹಾಕ್ತೀನಿ ಅಂದಿದ್ರು ಎರಡ್ ಸಾವಿರ ರೂಪಾಯಿ, ಅದು ಹಾಕಿಲ್ಲ. ಹಂಗಂದ್ರೆ ಅವ್ರಿಗೆ ದಂಡ ಹಾಕೋರು ಯಾರು? ನಮಗ್ ಮಾತ್ರ ಕಾಣ್ದಾನೆ ಇದ್ರು, ಮನೇಲಿ ಕೂತಿದ್ರು ಬಿಲ್ ಬಂದ್ಬಿಡ್ತದೆ. ರಾಜ್ಯ ಸರ್ಕಾರಕ್ಕೆ ಬಿಲ್ ಕೊಡೋರು ಯಾರು? ಅವರು ಚುನಾವಣೆಯಲ್ಲಿ ಗೆಲ್ಲುವ ಮುನ್ನೆ ನಾಲ್ಕಾರು ಬೇಡಿಕೆಗಳನ್ನ ಇಟ್ಟು ಆಶ್ವಾಸನೆ ಕೊಟ್ಟು ಗೆದ್ರು. ಆ ಬೇಡಿಕೆಗಳು ಯಾರು ಈಡೇರಿಸ್ತಲ್ಲ. ಅವರು ಕೂಡ ಕದ್ದು ಕಾಣದಂಗೆ ದುಡ್ಡನ್ನ ದೋಚುವಲ್ಲಿ ರಾಜ್ಯ ಸರ್ಕಾರ ಸಫಲತೆಯನ್ನು ಕಾಣ್ತಾ ಇದೆ. ಎಲ್ಲ ಕೂಲಿ ಕಾರ್ಮಿಕರು ರೈತರ ಮೇಲೆ ದಂಡವನ್ನು ಹಾಕಿ ಹಣ ದೋಚುವಂತ ಕೆಲಸವನ್ನು ಮಾಡ್ತದೆ. ಕೂಡಲೇ ಇದನ್ನು ನಿಲ್ಲಿಸಬೇಕು ಅಂತೇಳಿ ಬನ್ನೂರಿನ ಎಲ್ಲ ಜನತೆ ಪರವಾಗಿ ಒಕ್ಕೊರಲಿಂದ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.